ಮೊದಲಿಗೆ ನಾನು ವಕ್ರಾಸನ ಹೇಳ್ತೀನಿ. ಡಯಾಬಿಟಿಸ್ಗೆ ಈ ಆಸನ ತುಂಬ ಪರಿಣಾಮಕಾರಿ. ನಾನಿವಾಗ ಬಲಗಾಲನ್ನ ಮಡಿಸಿದ್ದೀನಿ, ಬಲಗೈನ ಹಿಂದೆ ಇಟ್ಟಿದ್ದೀನಿ. ನಿಧಾನಕ್ಕೆ ಉಸಿರು ಬಿಡ್ತಾ ಬಲಗಡೆ ತಗೊಂಡು, ಉಸಿರು ತಗೊಂಡು ಎಡಗೈನ ಮೇಲೆತ್ತಿ ಉಸಿರು ಬಿಡ್ತಾ ಮಂಡಿಯಿಂದ ಮುಂದಕ್ಕೆ ಎಷ್ಟು ಸಾಧ್ಯ ಆಗುತ್ತೆ ನೂಕಿ ನಿಧಾನಕ್ಕೆ ಕೈನ ಚಾಚಿ ಹೆಬ್ಬೆರಳನ್ನ, ಕಾಲಿನ ಹೆಬ್ಬೆರಳನ್ನ ಇಟ್ಕೊಳ್ಳುವಂಥ ಪ್ರಯತ್ನ ಪಡ್ತೀನಿ. ಇದೇ ಸ್ಥಿತಿಯಲ್ಲಿ ಆರಾಮದಾಯಕವಾಗಿ ಮೂವತ್ತು ಸೆಕೆಂಡ್ಗಳು ಇರೋದಕ್ಕೆ ಸಾಧ್ಯವಾದರೆ ಅಥವಾ ಒಂದು ನಿಮಿಷ ಇರೋದಕ್ಕೆ ಸಾಧ್ಯ ಆದರೆ ಉಸಿರಾಡ್ತಾ ನಿಧಾನಕ್ಕೆ ಇದೇ ಸ್ಥಿತಿಯಲ್ಲಿ ಆದಮೇಲೆ ನಿಧಾನಕ್ಕೆ ರಿಲೀಸ್ ಮಾಡಿ. ಮೊದಲು ಕೈ ಬಿಟ್ಟು ನಂತರ ಕಾಲು ಚಾಚಿ ಕೈನ ಮುಂದೆ ತಗೊಳ್ಳಿ. ಇದು ಡಯಾಬಿಟಿಸ್ಗೆ ಪರಿಣಾಮಕಾರಿಯಾಗಿರುವಂಥ ಆಸನ. ಇನ್ನೊಂದು ಪರಿವೃತ್ತ ತ್ರಿಕೋನಾಸನ ಅಂತ ಹೇಳಿ ಕಾಲನ್ನು ಅಗಲ ಮಾಡಿ ಎರಡೂ ಕೈಯನ್ನು ಉಸಿರು ತಗೊಂಡು ಮೇಲೆ ಚಾಚಿ ಉಸಿರು ಬಿಡ್ತಾ ಎಡಗೈಯಿಂದ ಬಲಗಾಲನ್ನು ಮುಟ್ಟಬೇಕು. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಈ ಹೊಟ್ಟೆ ಮತ್ತು ಭುಜ ಮೇಲೆತ್ತಿ ಕೈನ ಮೇಲ್ ಮಾಡಿ ಹೆಬ್ಬೆರಳ ಕಡೆ ನಿಮ್ಮ ಗಮನ ಇರಲಿ. ಇಲ್ಲೂ ಮೂವತ್ತು ಅಥವಾ ಅರವತ್ತು ಸೆಕೆಂಡ್ಗಳ ಉಸಿರಾಟ. ಆನಂತರ ನಿಧಾನಕ್ಕೆ ಕೈ ಬಿಟ್ಟು ಉಸಿರು ತಗೋತಾ ಮೇಲ್ ಬನ್ನಿ. ಇದು ಪರಿವೃತ್ತ ತ್ರಿಕೋನಾಸನ.